ಮುದ್ದು ಪುಟಾಣಿಗಳೇ, ಇಂದು ನಾವು ಸವಿ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಮೂರನೇ ತರಗತಿಯ ಪಠ್ಯಪುಸ್ತಕದ 16ನೇ ಪಾಠದ ಪ್ರಶ್ನೋತ್ತರವನ್ನು ಕಲಿಯೋಣ. ಪಾಠದ ಹೆಸರು ಮುಳುಗದ ಸೂರ್ಯ. ಅಭ್ಯಾಸ ಭಾಗದಲ್ಲಿ ಮೊದಲನೇ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರಿಸು. ಚುಟುಕಾಗಿ ಉತ್ತರಿಸುವಂತಹ ಪ್ರಶ್ನೆಗಳು, ಒಂದೇ ವಾಕ್ಯದಲ್ಲಿ ಈ ಪ್ರಶ್ನೆಗಳನ್ನು ಉತ್ತರಿಸೋಣ. ಮೊದಲನೇ ಪ್ರಶ್ನೆ, ಗದುಗಿನ ಗವಾಯಿಯವರು ಯಾರ ಬಾಳಿನ ಚಂದಿರ? ಉತ್ತರ, ಗದುಗಿನ ಗವಾಯಿಯವರು ಅಂಧರ ಬಾಳಿನ ಚಂದಿರ. ಎರಡನೇ ಪ್ರಶ್ನೆ, ಗವಾಯಿಯವರು ಏನನ್ನು ಕಟ್ಟಿ ಬೆಳೆಸಿದರು? ಉತ್ತರ, ಗವಾಯಿಯವರು ಸ್ವರಲೋಕವನ್ನು ಕಟ್ಟಿ ಬೆಳೆಸಿದರು. ಮೂರನೇ ಪ್ರಶ್ನೆ, ಕವಿ ಮುಳುಗದ ಸೂರ್ಯ ಎಂದು ಯಾರನ್ನು ಕರೆದಿದ್ದಾರೆ? ಉತ್ತರ, ಪಂಡಿತ ಪುಟ್ಟರಾಜ ಗವಾಯಿಯವರನ್ನು ಮುಳುಗದ ಸೂರ್ಯ ಎಂದು ಕವಿ ಕರೆದಿದ್ದಾರೆ. ಮುಂದಿನ ಪ್ರಶ್ನೆ, 2-3 ವಾಕ್ಯದಲ್ಲಿ ಉತ್ತರಿಸು. ಈ ಪ್ರಶ್ನೆಗಳನ್ನು ಸ್ವಲ್ಪ ವಿಸ್ತಾರವಾಗಿ ಉತ್ತರ ಬರೆದು ನೀಡಬೇಕಾಗ್ತದೆ. ಮೊದಲನೇ ಪ್ರಶ್ನೆ, ಗವಾಯಿಯವರು ಮಾಡಿದ ಸಾಧನೆಗಳು ಯಾವುವು? ಉತ್ತರ, ಗವಾಯಿಯವರು ಸ್ವರಲೋಕವನ್ನು ಹುಟ್ಟು ಹಾಕಿದ್ದಾರೆ. ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಂಗೀತ ಶಿಕ್ಷಣವನ್ನು ನೀಡಿದ್ದಾರೆ. ಇವರಿಗೆ ಕಣ್ಣಿಲ್ಲದಿದ್ದರೂ ನಾಟಕ, ಪುರಾಣ, ಚರಿತ್ರೆಗಳನ್ನು ಬರೆದರು. ಹೆಸರಾಂತ ಸಂಗೀತ ಗಾಯಕರನ್ನು ತಯಾರು ಮಾಡಿ ನಾಡಿಗೆ ನೀಡಿದ್ದಾರೆ. ಎರಡನೇ ಪ್ರಶ್ನೆ, ಭೂಲೋಕ ಸ್ವರ್ಗಲೋಕವಾದುದು ಹೇಗೆಂದು ಕವಿ ಹೇಳಿದ್ದಾರೆ? ಉತ್ತರ, ಪುಟ್ಟರಾಜ ಗವಾಯಿಗಳು ಗದುಗಿನಲ್ಲಿ ಶ್ರೀ ವೀರೇಶ್ವರ ಪುಣ್ಯಾಶ್ರಮವನ್ನು ಕಟ್ಟಿ ಸ್ವರಲೋಕವನ್ನು ಸೃಷ್ಟಿ ಮಾಡಿದರು. ಇಲ್ಲಿ ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಉಚಿತ ಸಂಗೀತ ಶಿಕ್ಷಣವನ್ನು ನೀಡುವುದರೊಂದಿಗೆ ಭೂಲೋಕವೇ ಸ್ವರ್ಗಲೋಕವಾಯಿತೆಂದು ಕವಿ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ಈ ಅಪೂರ್ಣ ಸಾಲುಗಳನ್ನು ಪೂರ್ಣಗೊಳಿಸು. ಈಗ fill in the blanks type of question. ಮೊದಲನೇ ವಾಕ್ಯ, ಅಂಧರ ಬಾಳಿನ ಡ್ಯಾಶ್. ಉತ್ತರ ನೋಡೋಣ, ಅಂಧರ ಬಾಳಿನ ಚಂದಿರ. ಎರಡನೇ ವಾಕ್ಯ, ಬೆಟ್ಟದಾಚೆ ತಾ. ಉತ್ತರ, ಬೆಳೆದು ನಿಂತನು. ಮೂರನೇ ವಾಕ್ಯ, ಹಕ್ಕಿಗಳುಲಿದವು ನಲಿದವು ಒಡನೆ. ನಾಲ್ಕನೇ ವಾಕ್ಯ, ಇರದೇ ಇದ್ದರೂ ಇದ್ದಂತಿಹರು. ಈಗ ಪದ್ಯದ ಸಾಲುಗಳು ಪೂರ್ಣಗೊಂಡಿವೆ. ಇದನ್ನು ಸುಂದರವಾಗಿ ನಿಮ್ಮ ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ.
ಮುಂದಿನ ಪ್ರಶ್ನೆ, ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದವನ್ನು ಆರಿಸಿ ತುಂಬು. ಮೊದಲನೇ ವಾಕ್ಯ, ಕಣ್ಣುಗಳಿದ್ದೂ ಇಲ್ಲದ ಹಾಗೆ ಬದುಕಿರುವವರು. ಇದಕ್ಕೆ ಸರಿಯಾದ ಉತ್ತರವನ್ನು ಆರಿಸಬೇಕು. ಆದರೆ ಇಲ್ಲಿ ಮೂರು ಪದಗಳನ್ನು ಕೊಟ್ಟಿದ್ದಾರೆ: ಹಲವು ಜನ, ಬಹಳ ಜನ, ಎಲ್ಲ ಜನ. ಇದಕ್ಕೆ ಉತ್ತರ ಹಲವು ಜನ. ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕಿರುವವರು ಹಲವು ಜನ. ಎರಡನೇ ವಾಕ್ಯ, ಹಕ್ಕಿಗಳುಲಿದವು ನಲಿದವು ಒಡನೆ ಕಿನ್ನರಿ ನುಡಿಸಲು ಡ್ಯಾಶ್. ಸರಿಯಾದ ಉತ್ತರವನ್ನು ಗಮನಿಸೋಣ. ಕೊಟ್ಟಿರುವ ಉತ್ತರಗಳು ನಿನ್ನೊಳಗೆ, ನಮ್ಮೊಳಗೆ, ತನ್ನೊಳಗೆ. ಸರಿಯಾದ ಉತ್ತರ ತನ್ನೊಳಗೆ. ಹಕ್ಕಿಗಳುಲಿದವು ನಲಿದವು ಒಡನೆ ಕಿನ್ನರಿ ನುಡಿಸಲು ತನ್ನೊಳಗೆ. ಮೂರನೇ ವಾಕ್ಯ, ಬರೆದರು ನಾಟಕ ಪುರಾಣ ಚರಿತೆ ಅಳೆಯಲಿಕ್ಕಾಗದು ಡ್ಯಾಶ್. ಸಾಹಿತ್ಯ, ಸಾಂಗತ್ಯ, ಪಂಡಿತ, ಪಾಂಡಿತ್ಯ. ಸರಿಯಾದ ಉತ್ತರ ಪಾಂಡಿತ್ಯ. ಮುಂದಿನ ಪ್ರಶ್ನೆ, ಸಾಮರ್ಥ್ಯಾಧಾರಿತ ಅಭ್ಯಾಸ. ಈ ಪಠ್ಯವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಪುಟ್ಟರಾಜರು 1914 ಮಾರ್ಚ್ 3ರಂದು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ತಂದೆ ರೇವಣ್ಣಯ್ಯ, ತಾಯಿ ಸಿದ್ದಮ್ಮ. ಪುಟ್ಟರಾಜರು ಚಿಕ್ಕಂದಿನಲ್ಲಿಯೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಗುರು ಪಂಚಾಕ್ಷರಿ ಗವಾಯಿಗಳಲ್ಲಿ ಸಂಗೀತ ಶಿಕ್ಷಣ ಪಡೆದು ಸಂಗೀತ ಕ್ಷೇತ್ರದಲ್ಲಿ ಸಾಧನೆಗೈದರು. ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲೂ ಗಣನೀಯ ಸೇವೆ ಮಾಡಿದರು. ಮೊದಲನೇ ಪ್ರಶ್ನೆ, ಪುಟ್ಟರಾಜರು ಎಲ್ಲಿ ಜನಿಸಿದರು? ಉತ್ತರ, ಪುಟ್ಟರಾಜರು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ಎರಡನೇ ಪ್ರಶ್ನೆ, ಪುಟ್ಟರಾಜರು ದೃಷ್ಟಿ ಕಳೆದುಕೊಂಡದ್ದು ಹೇಗೆ? ಉತ್ತರ, ಪುಟ್ಟರಾಜರು ಚಿಕ್ಕಂದಿನಲ್ಲೇ ಕಣ್ಣುಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಮೂರನೇ ಪ್ರಶ್ನೆ, ಪುಟ್ಟರಾಜರು ಸೇವೆ ಸಲ್ಲಿಸಿದ ಕ್ಷೇತ್ರಗಳು ಯಾವುವು? ಪುಟ್ಟರಾಜರು ಸಂಗೀತ, ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದರು. ಮುಂದಿನ ಪ್ರಶ್ನೆ, ಭಾಷಾಭ್ಯಾಸ ಚಟುವಟಿಕೆ ಮಾದರಿಯಂತೆ ಬರೆ. ಇಲ್ಲಿ ಮಾದರಿ ನುಡಿ ನುಡಿದರು, ಅದೇ ರೀತಿ ಬರೆ ಬರೆದರು, ನಡೆ ನಡೆದರು, ನಲಿ ನಲಿದರು. ಮುಂದಿನ ಚಟುವಟಿಕೆ ಭಾಷಾ ಚಟುವಟಿಕೆಯಲ್ಲಿ ಈ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆ. ಅಂದರೆ ಇದೇ ರೀತಿಯ ಪದಗಳಿಗೆ, ಇಲ್ಲಿ ಕೊಟ್ಟಿರುವ ಪದಗಳಿಗೆ ಸರಿಯಾದ ಅರ್ಥವನ್ನು ಕೊಡುವಂತಹ ಇನ್ನೊಂದು ಪದ, ಅದೇ ಅರ್ಥವನ್ನು ಕೊಡಬೇಕು ಆ ಪದ ಕೂಡ. ಚಂದಿರ ಚಂದಿರನನ್ನ ಬೇರೆ ಯಾವ ಪದದಿಂದ ನಾವು ಸಂಬೋಧಿಸಬಹುದು, ಯಾವ ಪದದಿಂದ ಕರೀಬಹುದು? ಚಂದಿರ, ಶಶಿ, ಶಶಿ ಅಂತಾನು ಚಂದಿರನನ್ನ ಕರೀತಾರೆ. ರಜತ ಅಂತಾನು ಕೂಡ ಚಂದಿರನನ್ನ ಕರೀತಾರೆ. ಸೂರ್ಯ, ಭಾಸ್ಕರ ಅಥವಾ ರವಿ, ಧರೆ, ಪೃಥ್ವಿ ಅಥವಾ ಭೂಮಿ. ಅರ್ಥದ ಆಧಾರದಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ. ನಾಟಕ, ಚರಿತ್ರೆ, ಚಿತ್ರ, ಪುರಾಣ. ಇಲ್ಲಿ ಸರಿಯಾದ ಪದ ಯಾವುದು ಈ ಗುಂಪಿಗೆ ಸೇರ್ತಾ ಇಲ್ಲ? ನಾಟಕ, ಚರಿತ್ರೆ, ಚಿತ್ರ, ಪುರಾಣದಲ್ಲಿ ಯಾವುದು ಪದ ಸರಿಯಾಗಿ ಈ ಗುಂಪಿಗೆ ಸೇರ್ತಾ ಇಲ್ಲ ಅಂತ ಹೇಳಿದ್ರೆ ಗುಂಪಿಗೆ ಸೇರದ ಪದ ಚಿತ್ರ. ನಾಟಕ, ಚರಿತ್ರೆ, ಪುರಾಣಗಳು ಒಂದು ರೀತಿಯ ಪದಗಳಾದರೆ ಚಿತ್ರ ಬೇರೆಯ ರೀತಿಯ ಅರ್ಥ ಕೊಡುವಂತಹ ಪದ. ಬೆಟ್ಟ, ನದಿ, ಪರ್ವತ, ಗಿರಿ. ಗುಂಪಿಗೆ ಸೇರದ ಪದ ನದಿ. ಮಂತ್ರಿ, ರಾಜ, ದೊರೆ, ಅರಸ. ಇಲ್ಲಿ ಒಂದೇ ಅರ್ಥ ಕೊಡುವ ಮೂರು ಶಬ್ದಗಳಿವೆ. ಉದಾಹರಣೆಗೆ ರಾಜ, ದೊರೆ, ಅರಸ ಎಲ್ಲವೂ ಒಂದೇ, ಆದರೆ ಇಲ್ಲಿ ಮಂತ್ರಿ ಬೇರೆ, ಹಾಗಾಗಿ ಉತ್ತರ ಮಂತ್ರಿ. ಗಾಯಕ, ಶಿಲ್ಪಿ, ಹಾಡುಗಾರ, ಗವಾಯಿ. ಸರಿಯಾದ ಉತ್ತರ ಶಿಲ್ಪಿ. ಗುಂಪಿಗೆ ಸೇರದ ಪದಗಳನ್ನ ನೋಡಿದ್ರಲ್ಲ. ಮುಂದಿನ ಪ್ರಶ್ನೆಯಲ್ಲಿ ಈ ವಾದ್ಯಗಳನ್ನು ಗುರುತಿಸಿ ಹೆಸರು ಬರೆಯಿರಿ. ಇಲ್ಲಿ ಯಾವ ವಾದ್ಯ ಕೊಟ್ಟಿದ್ದಾರೆ ನಾವು ಒಮ್ಮೆ ನೋಡೋಣ. ಇಲ್ಲಿ ಕೊಟ್ಟಿರುವ ನಾಲ್ಕು ಚಿತ್ರಗಳನ್ನ ನೀವು ಈಗಾಗಲೇ ನೋಡಿದ್ದೀರಿ. ಅವುಗಳ ಹೆಸರುಗಳು ಇಲ್ಲಿವೆ: ತಬಲ, ಕೊಳಲು, ವೀಣೆ, ಹಾರ್ಮೋನಿಯಂ. ಕೊಟ್ಟಿರುವ ವಾಕ್ಯಗಳಲ್ಲಿಯ ದ್ವಿರುಕ್ತಿ ಪದಗಳನ್ನು ಅಡಿಗರೆ ಎಳೆದು ಗುರುತಿಸು. ಒಂದೇ ಶಬ್ದ ಎರಡು ಬಾರಿ ರಿಪೀಟ್ ಆದರೆ ಅಥವಾ ಎರಡು ಬಾರಿ ಪುನಃ ಪುನಃ ನಾವು ಅದನ್ನು ಉಚ್ಚರಿಸಿದ್ರೆ ಅವುಗಳನ್ನು ದ್ವಿರುಕ್ತಿ ಅಂತ ಕರಿತೇವೆ. ಗವಾಯಿಗಳು ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಆಧಾರವಾದರು. ಇಲ್ಲಿ ಸಾವಿರ ಸಾವಿರ ಅನ್ನುವುದು ದ್ವಿರುಕ್ತಿ. ಎರಡನೇ ವಾಕ್ಯ, ರಾಜರಾಜ ಕವಿ ಮಹಾರಾಜರೆಂದು ಪುಟ್ಟರಾಜರನ್ನು ಕವಿ ಕರೆದಿರುವರು. ದ್ವಿರುಕ್ತಿ ಪದ ರಾಜರಾಜ. ಮೂರನೇ ವಾಕ್ಯ, ಈ ಮಣ್ಣಿನ ಕಣಕಣದಲ್ಲೂ ಶೌರ್ಯ ಅಡಗಿದೆ. ಕಣಕಣ ಇಲ್ಲಿ ದ್ವಿರುಕ್ತಿ ಪದ. ಅಭ್ಯಾಸವನ್ನ ನೋಡಿದ್ರಲ್ಲ ಮಕ್ಕಳೇ, ನಿಮ್ಮ ಪುಸ್ತಕದಲ್ಲಿ ಸುಂದರವಾಗಿ ಬರೆದಿಟ್ಟುಕೊಳ್ಳಿ ಹಾಗೂ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.